ಹಲೋ,
ಹಲೋ,
ಯಾರು ಸರ್ ಮಾತಾಡ್ತಿರೋದು?
ತಾವ್ಯಾರು ಸರ್ ಮಾತಾಡೋದು?
ನಾನು ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಇಂದ ಮಾತಾಡ್ತಿದ್ದೀನಿ, ದಯಾನಂದ್ ಅಂತ ಹೇಳಿ.
ಹಾಂ, ಹೇಳಿ ಸರ್.
ನಯನ ಅವರು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದಾರೆ ಇಲ್ಲಿ.
Okay sir.
So ತಮ್ಮ ನಂಬರ್ಗಳಿಂದ ಫೋನ್ ಬರ್ತಾ ಇದೆ ಅಂತೆ, ವಿಡಿಯೋ ಕಾಲ್ ಮಾಡ್ತಾ ಇದ್ದೀರಂತೆ.
ಹೌದು. ಯಾವ್ದು ಸರ್?
ಸೊ ವಿಷಯ ಹೇಳಿ ಸರ್, ಏನ್ ಏನಾಗಬೇಕಾಗಿತ್ತು ತಮಗೆ?
ಏನು ಸರ್?
ಏನಾಗ್ ತಮ್ಮ ಸಮಸ್ಯೆ ಏನು ಹೇಳಿ ಅಂತ ಹೇಳ್ತಿ ಹೇಳ್ ಕೇಳ್ತಿರೋದು ಸರ್.
ಸರ್, ನಮ್ಮ ಸಮಸ್ಯೆ ಏನಂದರೆ, ಮೇಡಮ್ ಅವರಿಗೆ ನಾವು ಫೋನ್ ಮಾಡಿದ್ವಿ.
ಹ್ಮ್ ಹ್ಮ್
ಮೇಡಮ್ ಅವರು ಯಾವುದೋ ಒಂದು ಸ್ಟೇಜ್ ಮೇಲೆ, ಯಾವುದೋ ಒಂದು ಫಂಕ್ಷನ್, ಯಾವುದೋ ಒಂದು ಫೈನಾನ್ಸಿಯಲ್ ಪ್ರೋಗ್ರಾಮ್ ಇರ್ಬೋದು, ಯಾವುದೋ ಒಂದು ಫೈನಾನ್ಸಿಯಲ್ ಪ್ರೋಗ್ರಾಮ್ ಪ್ರಮೋಷನ್ ಮಾಡ್ತಾ ಇದ್ದಾರೆ.
ಹ್ಮ್
ಆ ಮಾಡಬೇಕಾದ್ರೆ ಮೇಡಮ್ ಅವರು ಒಂದು ವರ್ಡ್ ಯೂಸ್ ಮಾಡಿದ್ದಾರೆ,
ಹ್ಮ್
ಹೊಲಸು ಹೊಲ್ಗೇರಿ ಅಂತ ಒಂದು ವರ್ಡ್ ಯೂಸ್ ಮಾಡಿದ್ದಾರೆ. ಸೊ ನಾವು ಅದ್ರ ಸಮರ್ಥನೆ ಮಾಡೋ, ಮೇಡಮ್ ಅವರೇ, ತಾವೊಂದು ಸೋಷಿಯಲ್ ಮೀಡಿಯಾದಲ್ಲಿ ಆಲ್ರೆಡಿ ತಾವು ಫೇಮಸ್ ಆಗಿದ್ದೀರಾ.
ಓಕೆ. ಹ್ಮ್
ಸೊ ಈ ತರ ಒಂದು ಜನಾಂಗಕ್ಕೆ ತಾವು ಅವಮಾನ ಮತ್ತೆ ನೋವು ಕೊಡುವಂತ ವರ್ಡ್ ಯೂಸ್ ಮಾಡೋದು ತಪ್ಪಾಗಿದೆ
ಹ್ಮ್
ಅಂತ ನಾವು ಮಾತಾಡ್ತಾ ಇದ್ದೀವಿ. ಅವರು ನಮಗೆ ಉಲ್ಟಾ ಹೆಂಗ್ ಬೇಕು ಹಂಗ್ ಮಾತಾಡ್ತಾರೆ ಸರ್.
ಈಗ ನೀವು ಅವ್ರ ಹತ್ರ ಏನ್ ಮಾತಾಡಿದ್ರಿ, ಆ ಆಡಿಯೋನ ಸ್ಟೇಷನ್ ತಗೊಂಡ್ಬಂದಿದ್ದಾರೆ. okay, ನಾವು ಕೇಳಿಸ್ಕೊಂಡಿದ್ದೀವಲ್ಲ ಇಲ್ಲಿ.
Okay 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 okay
so ಆಮೇಲೆ ಅವ್ರು ಏನ್ ಮಾತಾಡಿದ್ರು ಅದನ್ನು ಕೇಳಿಸ್ಕೊಂಡಿದ್ದೀವಿ.
ಓಕೆ
ಅಂಡ್ ಜೊತೆಗೆ ಅವರು ಈಗಾಗಲೇ ನಾನು ಅದನ್ನ ನನ್ನ ಔಚಿತ್ಯ ಮೀರಿ ನಾನು ಹೇಳಿದ್ದೀನಿ ಸರ್, ನನ್ನ ಪ್ರಜ್ಞೆಗೆ ಬರದೆ ಅದಾಗಿರುವಂತ ತಪ್ಪು, ಅದಕ್ಕೆ ಕ್ಷಮೆ ಆರು ತಿಂಗಳಿಂದನೂ ಕೇಳಿದ್ದೀನಿ.
ಹಾಂ
ಮತ್ತೆ ಈಗ ನಿನ್ನೆ ಕೂಡ ನಾನು ಕ್ಷಮೆ ಕೇಳಿ ಆರು ನಿಮಿಷದ ವಿಡಿಯೋನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದೀನಿ ಸರ್.
ಹ್ಞೂ
ಅದನ್ನ ಯಾರೋ ಅವ್ರು ನೋಡ್ತಾ ಇಲ್ಲ. ನಾನು ಮನೆಯಲ್ಲಿ ಸಂಸಾರಸ್ಥೆ.
ಸರ್, ಇನ್ನೊಂದೇನಂದ್ರೆ ಸರ್, ಒಂದು ಸರ್ ಸರ್ ದಯವಿಟ್ಟು ಸರ್.
ಕೇಳಿಸ್ಕೊಳ್ಳಿ ಬ್ರದರ್, ಮಿಸ್ಟರ್ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಪೂರ್ತ.
ಹ್ಞೂ ಹಾಂ ಓಕೆ. ಹ್ಞೂ
ಸೊ ನೀವೆಲ್ಲ ಅವ್ರಿಗೆ ವಿಡಿಯೋ ಕಾಲ್ ಮಾಡ್ತಾ ಇದೀರಿ ಅಂತೆ ಇಷ್ಟು ರಾತ್ರಿಯಲ್ಲಿ. ಒಂದ್ ಹೆಣ್ಮಗಳಿಗೆ ವಿಡಿಯೋ ಕಾಲ್ ಮಾಡೋದು
ನೋಡಿ ಸರ್, ನನ್ನ ನಂಬರಿಂದ ಯಾವ ವಿಡಿಯೋ ಕಾಲ್ ಬಂದಿದೆ ನೋಡಿ.
ಅಲ್ಲ ಅಲ್ಲ, ನಂಗೆ ವಿಡಿಯೋ ಕಾಲ್ ಇಷ್ಟು ಸಿಕ್ಕಿದೆ ನಂಗೆ ಇಲ್ಲಿ, ಅದನ್ನು ಕೂಡ ಕೊಟ್ಟಿದ್ದಾರೆ ಅವರು.
ಹಾಂ, ಓಕೆ ಓಕೆ, ಪರವಾಗಿಲ್ಲ.
ನಾನು ತೆಗಿಸ್ತಾ ಇದ್ದೀನಿ ಯಾರ್ಯಾರು.
ಯಾವ ಸರ್, ಒಂದು ವಿಷಯ, ಇನ್ನೊಂದು ಯಾವ ನಂಬರಿಂದ ವಿಡಿಯೋ ಕಾಲ್ ಮಾಡಿದ್ದಾರೆ ಆ ವಿಡಿಯೋ ನಂಬ ಆ ನಂಬರ್ಗೆ ನೀವು ಆ್ಯಕ್ಷನ್ ತಗೊಳ್ಳಿ.
ಹ್ಮ್ ತಗೊಳ್ತೇವೆ, ಅದನ್ನ ಮಾಡ್ತಾ ಇದೀವಿ, ಎಲ್ಲ ಲಿಸ್ಟ್ ಮಾಡ್ತಾ ಇದೀವಿ.
ತಗೊಳ್ಳಿ, ಖಂಡಿತ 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 ತಗೊಳ್ಳಿ
ಹ್ಮ್ ಹೇಳಿ ಸರ್, ಈಗ ಈಗ ತಮಗೆ ಏನಾಗ್ಬೇಕಾಗಿದೆ ಹೇಳಿ, ನಾ ಅವರಿಂದ ಏನಾಗ್ಬೇಕು?
ಸರ್. ನಾವೇನಂದ್ರೆ ಮೇಡಮ್ ಅವ್ರು ಯೂಸ್ ವರ್ಡ್ ಯೂಸ್ ಮಾಡಿದ್ದು ತುಂಬಾ ನೋವು ಮಾಡಿದೆ ಆಲ್ರೆಡಿ ನಮ್ಮ ಜನಾಂಗಕ್ಕೆ, ನಮ್ಗೆ ತುಂಬಾ ನೋವಾಗಿದೆ, ಅದು ನೋವಾಗಿದೆ.
ಓಕೆ.
ನಾವು ನಾವು ಒಂದು ವಿಷಯ ಸರ್, ನೋವಾದ್ಮೇಲೆ ಮೇಡಮ್ ಅವರು ಕ್ಷಮೆ ಕೇಳೋದ್ರಲ್ಲೂ ತುಂಬಾ ಡಿಫ್ರೆಂಟ್ ಇದೆ.
ಹ್ಮ್
ಅವರು ತುಂಬಾ ಒಂದು ಇದರಿಂದ ಕ್ಷಮೆ ಕೇಳ್ತಾ ಇದ್ದಾರೆ, ಏನು ತಪ್ಪೆ ಏನು ತಪ್ಪೇ ಮಾಡಿಲ್ಲ ಅನ್ನೋ ರೀತಿಲಿ ಸರ್.
ಹಾ, ಇದರಿಂದ ಹ್ಮ್ ಹ್ಮ್
ಅದು ತಪ್ಪು ಸರ್. ತಪ್ಪಾಗಿದೆ ಅಂದಮೇಲೆ ದಯವಿಟ್ಟು ಕ್ಷಮಿಸಿ ಸರ್. ತಪ್ಪಾಗಿದೆ ಅನ್ನೋ ಒಂದು ನಯ ವಿನಯದಿಂದ ಕ್ಷಮೆ ಕೇಳಿದ್ರೆ ಎಲ್ಲರೂ ಒಪ್ಕೊಂತಾರೆ ಸರ್.
ಓಕೆ
ಆ, ದಯಾನಂದ್ ಸರ್, ನಾನು ಅವ್ರ ಹತ್ರ, ನೀವು ಬೇಕಾದ್ರೆ ನಾನು ನಿಮಗೆ ವಿಡಿಯೋ ತೋರ್ಸಿದ್ನಲ್ವಾ ಇವಾಗೆಲ್ಲ ಕ್ಷಮೆ ಕೇಳಿದೀನಿ ಅಂತ, ಅದನ್ನು ನಿಮಗ್ ತೋರ್ಸಿದೀನಿ.
ಹಾ ನೋಡಿ ಸರ್, ಸರ್ ನಾನು ಹೇಳ್ತೀನಿ ಕೇಳಿ ಸರ್. ಮೇಡಮ್ ಅವರು ಮಾತಾಡಿದ್ದು ಪ್ರತಿಯೊಂದು ಮೇಡಮ್
ಇವ್ರುಗಳು ಅದ್ಯಾರೋ ಹನುಮಂತ ತೆಲಸಂಗಿ ತೆಲಸಂಗಿನೋ ಏನೋ ಇದೆ ಅವ್ರ ಹೆಸರು.
ರೀ ಮೇಡಮ್ ಅವರೇ, ನಿಮಗೆ ಹೆಸರು ಗೊತ್ತಿಲ್ಲ ಅಂದ್ರೆ ಹೆಸರು ತಿಳ್ಕೊಳ್ರಿ ಫಸ್ಟ್.
ಅವ್ರ ಆ ನನ್ನ ಹೆಸರನ್ನ ಇವ್ರು ಹಿಂಗೆ ಕರೆದ್ರು ಸರ್.
ಹಾ
ಆಕ್ಚುಲಿ ನನ್ನ ಹೆಸರನ್ನ ಇವ್ರು ಹಿಂಗೆ ತಪ್ಪಾಗಿ ಕರೆದ್ರು. ಆಮೇಲೆ ಇವ್ರು ಏನ್ ಮಾತಾಡ್ತಿದಾರೆ ಅಂತಂದ್ರೆ ಸರ್, ಈಗ ನಾನು ಮಾತಾಡೋ ಮಾತುಗಳನ್ನ ಇವ್ರು ಕೇಳಿಸ್ಕೊಳಕ್ ರೆಡಿ ಇಲ್ಲ.
ಓಕೆ.
ಮೇಡಮ್ ಅವರೇ, ನೀವು ಮಾತಾಡಕ್
ಹ್ಮ್
ಇವ್ರೇನೋ ಇವ್ರ ಊರಿಗೆ ಕಾಲಿಟ್ರೆ ಇವ್ರು ಇವ್ರ ಊರಿಗೆ ಕಾಲಿಟ್ರೆ ಇವ್ರೇನೋ ಮುಗಿಸ್ಬಿಡ್ತೀನಿ ನನ್ನನ್ನ, ನಿನ್ನ ಹೆಂಗ್ ಮಾಡ್ತೀನಿ ನೋಡು, ನಿನ್ಗೆ ಹೆಂಗ್ ಕಳಿಸ್ತೀನಿ ನೋಡು ಅಂತ ಆ ತರ ಒಂದ್ ಪದಗಳನ್ನ ಬಳಸ್ತಾ ಇದ್ದಾರೆ ಸರ್.
ಅವಕಾಶನೇ ಮಾಡ್ಕೊಡಲ್ಲ ಮೇಡಮ್. ಸರ್, ನಾನು ಹೇಳ್ತೀನಿ ಕೇಳಿ ಸರ್. ಮೇಡಮ್ ಅವರೇ, ನೀವು ಮಾತನ್ನ ತಿರ್ಚೋದ್ನ ಮಾಡ್ಬೇಡ್ರಿ ಮೇಡಮ್. ನಮ್ಮ ಹತ್ರನೂ ರೆಕಾರ್ಡ್ ಇದೆ, ನಮ್ಮ ಹತ್ರನೂ ರೆಕಾರ್ಡ್ ಇದೆ, ತೋರಿಸಿ.
ಆಮೇಲೆ ನಾನ್ ತಿರುಗ್ ದಯಾನಂದ್ ಸರ್, ನಾನ್ ಕಿರ್ಚ್ ಮಾತಾಡ್ತಿದೀನಾ ಹೇಳಿ?
ರೆಕಾರ್ಡ್ ಅವರು.
ನಾನ್ ಕಿರ್ಚ್ ಮಾತಾಡ್ತೀನಿ, ನಾನ್ ಸಮಾಧಾನವಾಗಿ ಮಾತಾಡ್ತಿದ್ದೀನಲ್ವಾ?
ನೀವು ಯಾರ ಹತ್ರನೂ ಮಾತಾಡಿ ಸರ್, ನಾವು ಏನ್ ಮಾತಾಡಿದೀವಿ ನಮ್ಮ ಹತ್ರ ರೆಕಾರ್ಡ್ ಇದೆ ಸರ್. ಅವ್ರ ಹತ್ರನೂ ಇದ್ದಿರುತ್ತೆ, ಮೇಡಮ್ ಹತ್ರನೂ ಸರ್.
Okay
ನೀವು
ಕಳ್ಸಕ್ ಹೇಳಿ ಸರ್, ಕಳಿಸ್ಕೊಳ್ಳಿ ಸರ್, ಅದು ಕಳ್ಸಕ್ ಹೇಳಿ ಸರ್,
ಸರಿನಾ? ಕಳಿಸ್ತೀನಿ ಸರ್, I of course ಕಳಿಸ್ತೀನಿ ಸರ್, ಅಫ್ಕೋರ್ಸ್ ಕಳಿಸ್ತೀನಿ
ಈಗ್ಲೇ ಕಳ್ಸಕ್ ಹೇಳಿ ಸರ್ ಅದನ್ನ
sir.
ಸರ್. ಜಸ್ಟ್
ಈಗ್ಲೇ
Okay okay.
Just then ಇವಾಗ ಕಳಿಸ್ತೀನಿ ನೋಡಿ ಸರ್.
ಕಳ್ಸಿ ಸರ್. ನಾನು ಈ ಕೇಸ್ ಮುಗಿಯೋವರೆಗೂನು ನಾನು ಇಲ್ಲೇ ಕೂತಿರ್ತೀನಿ ಸರ್, ದಯವಿಟ್ಟು ಅವ್ರನ್ನ ಕಳ್ಸೋದಕ್ಕೆ ಹೇಳಿ
ನೋಡಿ ಮೇಡಮ್, ನೀವು ಕೇಸ್ ಮಾಡ್ತೀರೋ ಅದು ಮಾಡ್ತೀರೋ, ನಿಮ್ ಕೇಸ್ಗಳಿಗೆಲ್ಲ ಹೆದರ್ಕೊಳ್ಳೋ ಅವಶ್ಯಕತೆ ನಮಗಿಲ್ಲ. ನೀವು ಮಾತಾಡಿದ್ದು ತಪ್ಪಾಗಿದೆ, ಅದಕ್ಕೆ ನಾನು ಹೇಳ್ತೀನಿ ಕೇಳಿ ಮೇಡಮ್.
ಸರ್. ನಾನ್ ಹೇಳ್ತಿರೋದು ಅದನ್ನ ಕಳಿಸ್ಕೊ, ಆ ಆಡಿಯೋನ ಕ ತರಿಸ್ಕೊಳ್ಳಿ ಸರ್, ಕೇಳಿಸ್ಕೊಳ್ಳಿ ಸರ್,
ಖಂಡಿತ ಮೇಡಮ್ ಆಡಿಯೋ ಕಳಿಸ್ತೀವಿ, ನಿಮಗೆ ಕಳಿಸಲ್ಲ ಮೇಡಮ್. ನಿಮ್ಗೆ ಯಾಕ್ರಿ ನಾವು ಕಳಿಸ್ಬೇಕು ಸರ್? ಅವ್ರು ಯಾರು ಮಾಡಿದ್ದಾರೆ ಅವ್ರಿಗೆ ನಾವು ಕಳಿಸ್ತೀವಿ. ನೀವೇನ್ ಮಾತಾಡಿದ್ದೀರಾ ಅದು ನಾವು ಗೊತ್ತಿದೆ ನಮ್ಗೆ.
ಅವ್ರಿಗೆ ಕಳ್ಸಿ. ನೋಡಿ ಸರ್, ಇವಾಗ ಯಾರು ರಫಾಗ್ ಮಾತಾಡ್ತಾ ಇದಾರೆ ಸರ್?
ಹೌದು ನೋಡಿ ಮೇಡಮ್, ನೀವು ನೀವು ಮಾತಾಡೋದಕ್ಕೆ ನಾವು ಮಾತಾಡಿದ್ದು ಮೇಡಮ್, ನೀವು ಮಾತಾಡೋದಕ್ಕೆ ನಾವು ಮಾತಾಡಿದ್ದು ಸರ್.
ಯಾರು ಜೋರಾಗಿ ಮಾತಾಡ್ತಿದಾರೆ? ಹಿಂಗೆ ಮಾತಾಡಿದ್ರು ಸರ್ ನನ್ನ ಹತ್ರ ಕಾಲಲ್ಲಿ. ಆಮೇಲೆ ಏನೋ ಇವರು ಬೂಟಲ್ಲಿ ಬೂಟಲ್ಲಿ ಹೊಡಿತಾರಂತೆ ಸರ್ ನನ್ನನ್ನ.
ಇದು ಎಲ್ಲ ಮೇಡಮ್ ಅವರು ಡಬಲ್ ಸರ್.
ಇವರು ಬೂಟಲ್ಲಿ ಹೊಡಿಯೋರು, ಇವರು ಒಳ್ಳೆ ಸಂಸ್ಕೃತಿ ಸಂಸ್ಕಾರ ಇರೋರ ಸರ್ ಇವರು.
ನಾನು ಒಂದು ಹೇಳ್ತೀನಿ ನೋಡಿ ಸರ್, ಯಾರು ತಪ್ಪಾಗಿ ಮಾತಾಡಿಲ್ಲ ಸರ್, ನಮಗೆ ಗೊತ್ತು. ನಾವು ಸೋಷಿಯಲ್ ಮೀಡಿಯಾದಲ್ಲಿ ವರ್ಕ್ ಮಾಡ್ತಾ ಇದೀವಿ ಮೇಡಮ್ ಅವರೇ.
ನೋಡಿದ್ರ ಸರ್ ಇಷ್ಟೊತ್ತವರ್ಗುನು ಯಾರ್ ನಿಮ್ ಮಾತಾಗ್ಲಿ ನನ್ ಮಾತಾಗ್ಲಿ ಕೇಳಿಸ್ಕೊತಾ ಇದಾರೆ ಅವ್ರ ತಾಳ್ಮೆಯಿಂದ
ನೀವು ಇವಾಗ ಮಾತಾಡೋದಕ್ಕೂ ಮುಂಚೆ ಮಾತಾಡೋದಕ್ಕೂ ತುಂಬಾ ಡಿಫ್ರೆಂಟ್ ಇದೆ ಮೇಡಮ್. ನಮ್ಮ ಹತ್ರ ರೆಕಾರ್ಡ್ ಇದೆ, ರೆಕಾರ್ಡ್ ಇದೆ ಮೇಡಮ್.
ಸರ್. ನೀವ್ ಅವ್ರ ಹತ್ರ ಆಡಿಯೋ, ದಯಾನಂದ್ ಸರ್, ನೀವ್ ಅವ್ರ ಹತ್ರ ಆಡಿಯೋ ತರಿಸ್ಕೊಳ್ಳಿ,
ಮೇಡಮ್ ಅವರೇ
ಇಲ್ಲ, ಒಂದ್ ನಿಮಿಷ ಮೇಡಮ್.
ತರಿಸ್ಕೊಂಡ್ ಮಾತಾಡಿ ಸರ್. ನನ್ ತಪ್ಪಿದ್ರೆ ನನ್ನ
ಸರ್ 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 ಒಂದ್ ನಿಮಿಷ.
ನೀವು ಸರ್ ಒಂದ್ ವಿಷಯ ಸರ್,
ಕೂರ್ಸ್ಕೊಳ್ಳಿ ಸರ್ ಸ್ಟೇಷನ್
ಓಕೆ ಓಕೆ.
ಸರ್ ದಯವಿಟ್ಟು ಸರ್ ಒಂದ್ ವಿಷಯ ಕೇಳ್ತೀನಿ ಸರ್ ನಾನು.
ಹಾ,
ಮೇಡಮ್ ಅವ್ರು ತಪ್ಪು ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ ಅಂದಮೇಲೆ ಅದಕ್ಕೆ ನಯ ವಿನಯದಿಂದ ಕ್ಷಮೆ ಕೇಳಿದ್ರೆ ಎಲ್ಲರೂ ಕ್ಷಮಿಸ್ತಾರೆ ಸರ್.
ಹೇಳಿ ಹೇಳಿ, ನೀವು ಹೇಳಿ.
ಮೇಡಮ್ ಅವ್ರು ಮಾತಾಡಿದ ಮಾ ವರ್ಡ್ಗಳು ನನ್ನ ಹತ್ರ ರೆಕಾರ್ಡ್ ಇದೆ ಸರ್, ಅವ್ರ ಹತ್ರ ಒಬ್ಬರ ಹತ್ರನೂ ರೆಕಾರ್ಡ್ ಆಗಲ್ಲ, ನನ್ನ ಹತ್ರನೂ ರೆಕಾರ್ಡ್ ಇದೆ.
ಓಕೆ ಓಕೆ
ಕಳಿಸ್ತೀನಿ ನಾನು ಬೇಕಾದ್ರು. ನಾವು ನಾಳೆನೇ ಬರ್ತೀವಿ ಸರ್, ನಾವು ಕೂಡ ನಿಮ್ಮ ಕಮಿಷನರ್ ಆಫೀಸ್ ನಾಳೆ ಬರ್ತೀವಿ, ನಾವು ನಮ್ಮ ಟೀಮು ಬರ್ತೀವಿ ಸರ್, ನಾವು ಕೂಡ.
ಓಕೆ ಓಕೆ. ಬನ್ನಿ ಬನ್ನಿ ಬನ್ನಿ,
ಹಾ ಸರಿ ಸರ್, ಆಯ್ತು, ಓಕೆ, ಬರಕ್ ಹೇಳಿ
ಹಾ ಬರ್ತೀವಿ ಸರ್, ಖಂಡಿತ ಬರ್ತೀವಿ ಸರ್.
ಒಂದ್ ನಿಮಿಷ ಒಂದ್ ನಿಮಿಷ.
ನಾವು ಇಲ್ಲೇ ಗುಲ್ಬರ್ಗಾದಲ್ಲೇ ಕಂಪ್ಲೇಂಟ್ ಕೊಡ್ತೀವಿ ಸರ್, ನಾಳೆನೇ ಕೊಡ್ತೀವಿ. ಬಟ್ ಒಂದು ವಿಷಯ ಸರ್, ನಾವೇನೇ ಮಾತಾಡಿದ್ರು ಅದು ಏನ್ ಮಾತಾಡಿದ್ದು ಫ್ಯಾಕ್ ಆಗಿ ಹೇಳ್ಬೇಕು.
ಓಕೆ. ಹ್ಮ್
ಅದನ್ನ ಬಿಟ್ಟು ಅದೇನೇನೋ ಹೇಳ್ತಾ ಇದಾರೆ, ಅಲ್ಲಿ ಬರ್ರಿ ಇಲ್ಲಿ ಬರ್ರಿ, ಅದೇನೋ ಹೊಡಿತೀವಿ ಮಾಡ್ತೀವಿ, ಕತೆ ಎಲ್ಲ ಬೇಡ ಸರ್.
ಹ್ಮ್
ಒಂದ್ ಹೆಣ್ಮಗಳಿಗೆ ನಾವು ಯಾವ ತರ ಮಾತಾಡ್ಬೇಕು ಆ ತರ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದೀವಿ
ದಯಾನಂದ್ ಸರ್, ನಿಮ್ಗೆ ದಯಾನಂದ್ ಸರ್ ನಿಮ್ಗೊಂದು
ಹಾ
ನೋಡಿ ಮೇಡಮ್.
ರೆಕಾರ್ಡ್ ಕೇಳ್ಸಿದ್ನಲ್ಲ ನಾನು,
ಹೌದು ಹೌದು,
ಸರ್ ಅದು ವಾಯ್ಸ್ ಯಾರು ಮಾತಾಡಿದ್ದೀವಿ ನೋಡಿ ಸರ್,
ಅದ್ರಲ್ಲಿ ಅವ್ರು ಹೇಳಿದಾರಾ ಇಲ್ವಾ ಸರ್? ಬೂಟಲ್ಲಿ ಹೊಡಿತಾರೆ ಅಂತ ಹೇಳಿದಾರಾ ಇಲ್ವಾ ಸರ್?
ಹೇಳಿದ್ದಾರೆ. ಇಲ್ಲ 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 ಇಲ್ಲ
ಅದು ಯಾರು ಮಾತಾಡಿದ್ದು, ಅದು ಯಾರು ಮಾತಾಡಿದ್ದು, ಯಾರು ಮಾತಾಡಿದ್ದು ಸರ್ ಅದು?
ಬೂಟಿಗೆ ಬಾ, ಏನ್ ಮಾಡ್ಬೇಕು ಅಂತ ನಮಗ್ ಗೊತ್ತು ಅಂತ ಹೇಳಿದಾರಾ ಇಲ್ವಾ ಸರ್? ಅದೇ ಸರ್, ಯಾರೋ ಹಲ್ಮ
ಸರ್ ಈಗ
ನೋಡಿ ಸರ್, ಮೇಡಮ್ ಅವರೇ ನಿಮಗೆ ಅದನ್ನೇ ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವು ಯಾರು ಮಾತಾಡಿದ್ದಾರೆ, ಯಾರು ಎದುರಿನವ್ರು ಯಾರು ಮಾತಾಡ್ತಾ ಇದ್ದಾರೆ ತಿಳ್ಕೊಳ್ಳಿ ಮೇಡಮ್.
ಹನುಮಂತ ಯಲ್ಸಂಗಿ ಅವ್ರು ಯಾರೋ ಮಾತಾಡಿರೋದು ಸರ್.
ನೋವಾಗಿದೆ ಮಾತಾಡ್ತಾ ಇದ್ದಾರೆ ಸರ್, ನಾನು ಆಲ್ರೆಡಿ ಆಗಿದೆ ಮಾತಾಡಿದ್ದೀನಿ, ಅದು ನಮ್ಮ ಜನ ನಿಮ್ಮ ಜನಾಂಗಕ್ಕೆ ನೋವಾಗಿ. ನೀವು ಹೆಂಗ್ ಮಾತಾಡ್ತೀರಾ ಮೇಡಮ್? ಆ ಥರದ್ದು ಒಂದು ಜನಾಂಗ ಇದೆ ನಂಗೆ ಗೊತ್ತೇ ಇಲ್ಲ ಅಂದ್ರೆ ನೀವು ಎಲ್ಲಿದ್ದೀರಾ ಮೇಡಮ್?
ಹೌದು, ನನ್ಗೆ ದಯಾನಂದ್ ಸರ್ ನಿಮ್ಗೆ ಅವ್ರು ನೋಡಿ ಸರ್ ಹೆಂಗ್ ಮಾತಾಡ್ತಾರೆ.
ಎಲ್ಲಿದ್ದೀರಾ ಮೇಡಮ್ ನೀವು? ನೋಡಿ ಮೇಡಮ್.
ಇಲ್ಲ ಇಲ್ಲ, ಒಂದ್ ನಿಮಿಷ ಒಂದು ಬ್ರದರ್ ಬ್ರದರ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಬ್ರದರ್.
ಸರ್ ಹೇಳಿ ಸರ್.
ಓಕೆ, ಈಗ ಅಲ್ಲಲ್ಲ ನೋಡಿ, ಈಗ ನಾನು ನಾನು ಒಬ್ಬ ಡಿಪಾರ್ಟ್ಮೆಂಟ್ ಅನ್ನಾಗಿ
ಸರ್ ದಯವಿಟ್ಟು ಸರ್, ತಾವು ಒಂದು ಅಧಿಕಾರದಲ್ಲಿದ್ದವರು ಸರ್, ನಾನು ನಿಮಗೆ ಮಾತಾಡ್ತಾ ಇದ್ದೀನಿ ಸರ್.
ಹಾ ಓಕೆ, ಅದಕ್ಕೆ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಬ್ರದರ್.
ಓಕೆ ಮಾತಾಡ್ತಾ ಇದ್ದೀರಾ ಅಂದಮೇಲೆ ಸರ್ ಒಂದು ನಿಮಿಷ ಸರ್, ಒಂದೇ ಒಂದು ನಿಮಿಷ ಸರ್.
ನನ್ ಅಲ್ಲಲ್ಲ ಒಂದ್ ನಿಮಿಷ.
ತಾವು ಒಂದು ಅಧಿಕಾರದಲ್ಲಿದ್ದೀರಾ, ತಮಗೂ ಒಂದು ರೆಸ್ಪಾನ್ಸಿಬಿಲಿಟಿ ಒಂದು ಇದೆ ಸರ್.
ಹಾ
ಮೇಡಮ್ ಅವ್ರು ಏನು ಮಾತಾಡಿದಾರೆ ಅಂದ್ರೆ ಆ ಥರದ್ದು ಒಂದು ಜನಾಂಗ ಇದೆ ನಂಗೆ ಗೊತ್ತೇ ಇರಲಿಲ್ಲ ಅಂದ್ರೆ ವರ್ಡ್ ಏನು ಸರ್ ಅದು?
ಓಕೆ. ಹ್ಮ್ ಇಲ್ಲ, ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಬ್ರದರ್ ಬ್ರದರ್ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ.
ಹಾಂ ಮತ್ತೆ ನಮ್ಗೆ ನಮ್ಮ ನಮ್ಮ ಸರ್ ನಮ್ಮ ಮನ್ಸಿಗೆ ನೋವಾಗಲ್ವಾ ಸರ್ ಅದು?
ಓಕೆ, ಇಲ್ಲ, ಹೌದು, ಓಕೆ.
ಹಾ ಮತ್ತೆ ನೋಡಿ ಸರ್, ನೋಡಿ ಸರ್, ಈಗ ಮೇಡಮ್ ಅವ್ರು ಮಾಡಿರೋ ತಪ್ಪನ್ನ ಮತ್ತೆ ಉಲ್ಟಾ ಅದನ್ನ ತಿರ್ಚೋದ್ ಮಾಡ್ತಾ ಇದಾರೆ ಅಂದ್ರೆ ನಾವ್ ಯಾವ್ದೇ ಕಾರಣಕ್ಕೂ
ನಾನು ಖಂಡಿತವಾಗ್ಲೂ ನಾನು ಈಗ ನಿಮ್ ನಾನು ನಿಮ್ಮನ್ನ
ಸರ್ ತಿರ್ಸೋದ್ ಮಾಡ್ತಿಲ್ಲ, ನನಗ್ ನಿಜವಾಗ್ಲೂ ಗೊತ್ತಿಲ್ಲ.
ಇಡೀ ಕರ್ನಾಟಕ ಇಡೀ ಕರ್ನಾಟಕ ರಾಜ್ಯದಲ್ಲಿ ನಾವ್ ಯಾರು ನಾವ್ ಯಾರು ಸುಮ್ನೆ ಕುತ್ಕೊಳ್ಳಲ್ಲ ಸರ್.
ಆ ಹೆಸರಲ್ಲೂ ಕೂಡ ಒಂದ್ ಜನಾಂಗ ಇದೆ ಅನ್ನೋದ್ ನನಗ್ ಗೊತ್ತಿಲ್ಲ ಸರ್, ಅದನ್ನ ನಾನ್ ಹೇಳಿದೀನಿ.
ನೋಡಮ್ ಮೇಡಮ್ ಮೇಡಮ್ ಒಂದಲ್ಲ ಸರ್, ಹತ್ತು ಕೇಸ್ ಹಾಕ್ಲಿ ಸರ್, ನಾವು ಯಾವ್ದಕ್ಕೂ ಭಯ ಬೀಳಲ್ಲ.
ಈಗ ಅಲ್ಲಿ ತಿರ್ಸೋ ಕೆಲಸ ಏನು ಮಾಡ್ತಿಲ್ಲ.
ಸರ್ ಒಂದಂತ ಹೇಳ್ತಾ ಇದೀನಿ ಸರ್, ನಾವು ಯಾವುದೇ ಹೆಣ್ಮಕ್ಳಿಗೆ ನಾವು ಯಾವ್ದು ನಾವು ಕೆಟ್ಟದಾಗ ಮಾತಾಡಿಲ್ಲ.
ಹಾ ಹ್ಮ್
ಅವ್ರು ನಮ್ಮ ಮೇಡಮ್ ಅವ್ರು ಏನ್ ಕೇಸ್ ಹಾಕ್ತಾರೋ ಹಾಕ್ಲಿ, ನಾನು ಹೇಳ್ತೀನಿ ಸರ್.
ಹಂಗಾದ್ರೆ ಸರ್ ನೀವು ನೀವ್ ಕೇಳಿಸ್ಕೊಂಡಿದ್ದೀರಲ್ಲ ಆಡಿಯೋ, ಅದ್ ಅದು ಸುಳ್ಳ ಸರ್? ಹಾಗಿದ್ರೆ
ಮೇಡಮ್ ಅವರೇ ಯಾರು ಮಾತಾಡಿದ್ದಾರೆ ಅವ್ರ ಮೇಲೆ ಹಾಕ್ರಿ ಮೇಡಮ್. ನಾನ್ ಮಾತಾಡಿದ್ ನಾನ್ ಕ್ಲಾರಿ
ಈಗ
ಹನುಮಂತ ಯಲಸಂಗಿ ಸರ್ ಅವರೇ ಮಾತಾಡಿರೋದು ಅದನ್ನ.
ನಾನ್ ಮಾತಾಡಿದ್ನ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ.
ನಿಮ್ಮ ನಿಮ್ ಬಗ್ಗೆ ನಾನ್
ನಯನ ಮೇಡಮ್ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ
ಹಾ ಮತ್ತೆ ಇವಾಗ ನಾನು ಸರ್
ಮಾತಾಡ್ಲೇ ಇಲ್ಲ ಸರ್.
ನಯನ ಮೇಡಮ್ ಅವ್ರೆ.
ಜೊತೆ ಮಾತಾಡ್ತಾ ಇದೀರಲ್ಲ ಮೇಡಮ್.
ನಾನ್ ನೀವು ದಯಾನಂದ್ ಸರ್ ಇವ್ರೇನಂದ್ರು ಗೊತ್ತಾ, ನೀವು ಹನುಮಂತ್ ಇವ್ರು ಏನ್ ತಪ್ಪು ಮಾತಾಡಿದೀರಾ ಅಂತ ಅದನ್ ಮಾತಾಡ್ಲಿಲ್ಲ ಅವರು.
ಹಾ
ಮೇಡಮ್ ನೀವು
ಹ್ಮ್
ಹನುಮಂತ ಯಲಸಂಗಿ ಸರ್ ಹತ್ರ ನೀವ್ ಹೆಂಗ್ ಆತರ ಮಾತಾಡಿದ್ರಿ ಅನ್ನೋದನ್ನ ಮ- ಮ- ಮಾತಾಡಿದ್ರು.
ಅವಾಗ್ಲೂ ಇವಾಗ ಹಾ ಹೌದು
ಆಯ್ತಾ?
ಓಕೆ
ಇವಾಗ ನನಗ್ ಗೊತ್ತಿರೋದನ್ನ ಗೊತ್ತಿದೆ ಅಂತ ಹೇಳ್ತೀನಿ. ನನಗ್ ಆ ತರದೊಂದ್ ಜನಾಂಗ ಇರೋದ್ ನನಗ್ ಗೊತ್ತಿಲ್ಲ ಅನ್ನೋದನ್ನ ಗೊತ್ತಿಲ್ಲ ಅಂತ ತಾನೇ ಸರ್ ಹೇಳ್ಬೇಕು.
ಹ್ಮ್
ಮೇಡಮ್. ಸರ್ ನಾನು ಒಂದ್ ವಿಷಯ ಹೇಳ್ತೀನಿ ಸರ್, ಆ ತರ ಜನಾಂಗ ಗೊತ್ತೇ ಇಲ್ಲ ಅಂತ ಹೆಂಗ್ ಮಾತಾಡ್ತಾರೆ ಸರ್ ಇವ್ರು?
ಹೌದು, ಓಕೆ ಹೇಳಿ.
ಎಲ್ಲಿದ್ದಾರೆ ಸರ್?
ಹೂ ನೋಡಿ ಸರ್ ಹೆಂಗ್
ಹ್ಮ್
ಈಗ ಬ್ರದರ್ ಒಂದ್ ನಿಮಿಷ ಬ್ರದರ್, ಈಗ ಈಗ ನೋಡಿ,
ಮಾತಾಡ್ತಿದ್ದಾರೆ.
ಸರ್
ನೀವು ಕಂಪ್ಲೇಂಟ್ ಮಾಡ್ತೀರಂದ್ರೆ ಪ್ಲೀಸ್ welcome Chamarajpet ನಮ್ಮ ಆಫೀಸ್ಗೆ ಒಂದು.
ಖಂಡಿತ ಸರ್, ನಾವ್ ಇಲ್ಲೇ ಗುಲ್ಬರ್ಗದಲ್ಲೇ ಕೊಡ್ತೀವಿ ಸರ್ ನಾಳೆ ಕಂಪ್ಲೇಂಟು.
ಓಕೆ, ನೀವು ಎಲ್ಲರೂ ಕೊಡಿ, ಓಕೆ.
ಹಾಂ ಸರ್.
ಬಟ್ ನಾನು ಹೇಳ್ತಿರೋದೇನಂದ್ರೆ ಈಗ ನೀವು ಏನ್ ಎಕ್ಸ್ಪೆಕ್ಟ್ ಮಾಡ್ತೀರಿ, what you want?
sir ದಯವಿಟ್ಟು ನಾನು ಒಂದೇ ಎಕ್ಸ್ಪೆಕ್ಟ್ ಮಾಡ್ತೀನಿ ಸರ್, ಇವರು ಕ್ಷಮೆ ಕೇಳಿದಾರೆ ಅಂದ್ರೆ ಇವ್ರು ಕ್ಷಮೆ ಕೇಳೋದ್ರಲ್ಲೂ ತುಂಬಾ ಡಿಫ್ರೆಂಟ್ ಇದೆ ಸರ್.
ಏನು?
ಇವ್ರು ಕ್ಷಮೆ ಕೇಳೋದು ಯಾವ ತರ ಕ್ಷಮೆ ಕೇಳ್ತಾ ಇದಾರೆ ಅಂದ್ರೆ ಏನ್ ತಪ್ಪೇ ಮಾಡಿಲ್ಲ ಅನ್ನೋ ತರ ರೀತಿಯಲ್ಲಿ ಕ್ಷಮೆ ಕೇಳ್ತಾ ಇದಾರೆ.
ಹಾ ಓಕೆ,
ಆ ಕ್ಷಮೆ ಕೇಳೋಕು ಒಂದು ರೀತಿ ಇರುತ್ತೆ ಸರ್. ತಪ್ಪು ಮಾಡಿದವ್ರಿಗೆ ಒಂದ್ ಸ್ವಲ್ಪ ಆ ಪ- ಪಶ್ಚಾತ್ತಾಪ ಅನ್ನೋದು ಇರ್ಬೇಕು.
ಹಾ ಖಂಡಿತವಾಗ್ಲು
ಹಾ ಆ ಆ ಪಶ್ಚಾತ್ತಾಪದಿಂದ ಕ್ಷಮೆ ಕೇಳಿದ್ರೆ ಯಾರ್ ಯಾರು ಕೂಡ ಈ ತರ ಮಾತಾಡಲ್ಲ, ಯಾರು ಕಾರು ಕಾಲ್ ಮಾಡಲ್ಲ ಸರ್. ಏನ್ ಅವ್ರು ಉಲ್ಟಾ ನಾವು ಯಾರು ಫೋನ್ ಮಾಡಿದ್ರು ಕೂಡ ಅವ್ರಿಗೆ ಏನ್ ನೀವೇ ಸ್ವಲ್ಪ ಎಜುಕೇಟೆಡ್ ಇದ್ದೀರಾ, ನೀವೇ ತಿಳ್ಕೊಳ್ಳಿ ಮೊದಲು, ನೀವೇ ಓದ್ಕೊಳ್ಳಿ ಮೊದಲು ಅಂದ್ರೆ ಇದು ವರ್ಡ್ ಸರ್ ಇದು.
ಎಸ್. ಈಗ ಇಲ್ಲ ಇಲ್ಲ ಒಂದ್ ನಿಮಿಷ ಕೇಳಿಸ್ಕೊಳ್ಳಿ ಬ್ರದರ್, ಅಲ್ಲ ಒಂದ್ ನಿಮಿಷ
ಅರ್ಥ ಆಯ್ತಾ ಸರ್? ಹಂಗಾದ್ರೆ ಇವ್ರು ನನ್ನ ನಂಬರ್ನ ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದಾರೆ ಅಂತ ನಿಮ್ಗೆ ಇವಾಗ ಇಂಡೈರೆಕ್ಟ್ ಆಗಿ ಗೊತ್ತಾಯ್ತಲ್ವಾ?
ಮೇಡಮ್ ಅವರೇ ನಿಮ್ ನಂಬರ್ ನೋಡಿ ಮೇಡಮ್, ನೀವು ಮಾಡಿರೋ ತಪ್ಪಿದೆ, ಇವಾಗ್ಲೂ ಹೇಳ್ತೀನಿ ಸರ್.
ಯಾರ್ ಕಾಲ್ ಮಾಡಿದ್ರುನು ಯಾರ್ ಕಾಲ್ ಮಾಡಿದ್ರು ಹಂಗೆ ಮಾತಾಡ್ತಾರೆ ಅಂದ್ರೆ ಸರ್, ಇವ್ರು
ನಾನು ಮೇಡಮ್
ಸರ್ ತಮ್ಮ ಹೆಸರು ಹೇಳಿ ಪೂರ್ತಿ ಸರ್, ತಮ್ಮ
ನನ್ನ ನಂಬರ್ನ ಎಲ್ಲಾ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ.
ಸರ್ ನನ್ನ ಹೆಸರು ಅರ್ಜುನ್ ಅಂತೇಳಿ, ನನ್ನ ಹೆಸರು ಅರ್ಜುನ್ ಅಂತೇಳಿ.
ಹೆಸರು ಅರ್ಜುನ್ ಅವರೇ. ಹಾ ಅರ್ಜುನ್ ಅವರೇ, ನಾನು ನಯನಾ ಮೇಡಮ್ ಅವ್ರು ಮಾಡಿದ್ದು ಸರಿ ಇದೆ ಅಂತ ಎಲ್ಲಿ ಹೇಳ್ತಾ ಇಲ್ಲ, ತಪ್ಪೇ ಇದೆ ಅಂತ ನಾನು ಹೇಳ್ತಿದ್ದೀನಿ, ಅರ್ಥ ಮಾಡ್ಕೊಳ್ಳಿ.
ಓಕೆ ಸರ್, ಓಕೆ ಸರ್, ನಾನು ಅದನ್ನೇ ಮಾತಾಡ್ತಾ ಇದ್ದೀನಿ ಸರ್. ಮೈನ್
ಮತ್ತ ನೀವು ಅದು ಮತ್ತೆ ಮತ್ತೆ ಅದನ್ನ ಹೇಳ್ಬಿಟ್ಟು ಬಿಡಿ. ಇವಾಗ ನಾನು ಹೇಳ್ತೀನಿ ನೋಡಿ, ಈಗ ನೀವು ಅವರು ಕ್ಷಮೆ ಕೇಳುವುದನ್ನ ಎಕ್ಸ್ಪೆಕ್ಟ್ ಮಾಡ್ತೀರಂದ್ರೆ ಖಂಡಿತವಾಗ್ಲೂ ಅವರು ಕ್ಷಮೆ ಕೇಳಿದ್ದಾರೆ.
ಖಂಡಿತ ಖಂಡಿತ ಸರ್, ಖಂಡಿತ
ಅದನ್ನ ಮತ್ ಮತ್ತೊಂದ್ಸತಿ ನಾನು ಕೇಳಿಸ್ತೀನಿ, don't worry.
sir. Sir sir ಒಂದು ನಿಮಿಷ ಸರ್.
ಅದಾದ್ಮೇಲೆ ಏನಾಗುತ್ತೆ ಗೊತ್ತಾ, ಒಂದ್ ನಿಮಿಷ, ಇಷ್ಟೊತ್ತು ರಾತ್ರಿಯಲ್ಲಿ ಹೆಣ್ಮಕ್ಳಿಗೆ ಬೇರೆ ಬೇರೆ ಅನ್ನೋನ್ ನಂಬರ್ ಇಂದ ಬರೋದು it's not good way.
Okay sir, ಅದನ್ನು ನಮಗೂ ಗೊತ್ತು ಸರ್.
ಹಾ ಹಾ ಅದನ್ನ ನೀವು ಇಷ್ಟೊತ್ತಲ್ಲಿ ನಿಮ್ಮ ಮನೆ ಹೆಣ್ಮಕ್ಳಿಗೆ ಯಾರಾದ್ರೂ ಈ ತರ ಕಾಲ್ ಮಾಡಿದ್ರೆ ನೀವು ಸಹಿಸ್ಕೋತೀರಾ ಕೇಳೆ?
ನಾವು ಫೋನ್ ಮಾಡಿದ್ದು ಅವಾಗ ಸರ್ ದಯವಿಟ್ಟು ಹೇಳ್ತಾ ಇದ್ದೀನಿ ಸರ್, ಸರ್ ದಯವಿಟ್ಟು ಹೇಳ್ತಾ ಇದ್ದೀನಿ, ನಾನು ಎಷ್ಟು ಗಂಟೆ ಕಾಲ್ ಮಾಡಿದ್ದೀನಿ, ಕಾಲ್ ಹಿಸ್ಟ್ರಿನೂ ಇದೆ, ಕಾಲ್ ಹಿಸ್ಟ್ರಿ ಕೂಡ ಇದೆ ಮೇಡಮ್ ಅವ್ರ ಹತ್ರ, ನೀವು ಕೂಡ ಚೆಕ್ ಮಾಡಿ.
ಹಾ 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 ಆದ್ರೆ ಅಲ್ಲ, ನಮ್ಗೆ ಲಿಸ್ಟ್ ಬಂದಿದೆ ಇಲ್ಲಪ್ಪ.
ಹಾಂ
ನಾನು ಹೇಳ್ತಿರೋದು ಈಗ ನೀವು ಒಬ್ಬರೇ ಅಲ್ಲ, ಈಗ ಈಗ ನಿಮ್ ಸಂಘಟನೆಯವ್ರು ಎಲ್ಲಾ ಕಡೆ ಇದಾರಲ್ವಾ?
ಹಾಂ ಸರ್, ಎಲ್ಲ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ನಮ್ಮ ಜನಗಳು ಇದ್ದಾರೆ.
ಹಾ ಮತ್ತೆ ಹಾ ಇದಾರಲ್ವಾ?
ಹ್ಮ್ ಸರ್ ಅದಕ್ಕೆ ನಾವೇನ್ ಮಾಡೋಕ್ಕಾಗತ್ತೆ ಸರ್?
ಸೊ ಅವ್ರೆಲ್ರೂ ಫೋನ್ ಮಾಡ್ತಾ ಇದ್ರೆ ಏನಾಗುತ್ತೆ ಹೇಳಿ?
ಇವ್ರು ಮಾತಾಡಿದ್ದೆ ತಪ್ಪು, ಅದಕ್ಕೆ ನಾವೇನ್ ಮಾಡೋಕ್ಕಾಗತ್ತೆ ಸರ್ ಹೇಳಿ ಈಗ?
ಹಾ ಆ ತಪ್ಪಿಗೆ ಆರ್ ತಿಂಗಳಿಂದನೇ ಕ್ಷಮೆ.